Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸಹ ಸ್ವಾಗತ. ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ವತಿಯಿಂದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಂಸ್ಕೃತ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಂಸ್ಕೃತ ಶಿಬಿರಕ್ಕೆ ಸಂಪೂರ್ಣ ಸಿದ್ಧತೆಯನ್ನು ಸಹ ಮಾಡಿಕೊಳ್ಳಲಾಗಿದೆ. ಸಂಸ್ಕೃತ ಕಲಿಯುವಂತಹ ಇಚ್ಛೆಯುಳ್ಳವರು ಈ ಕಾರ್ಯಕ್ರಮದ ಸದ್ಬಳಕೆಯನ್ನು ಮಾಡಿಕೊಳ್ಳಬಹುದಾಗಿದೆ.
ಶ್ರೀ ಗುರುಭ್ಯೋ ನಮಃ.
ಇದನ್ನು ಕುರಿತು ಸ್ವಾಮೀಜಿಗಳು ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದರು.
ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ಸಂಸ್ಕೃತ ಶಿಬಿರವನ್ನು ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಸಂಸ್ಕೃತ ಭಾಷೆ ಅನ್ನೋದು ಅದು ಸುಸಂಸ್ಕೃತ ಭಾಷೆ. ಅದು ಈ ಭಾಷೆಗೆ ಯಾವುದೇ ಜಾತಿ, ಮತ, ಪಂಥ, ಲಿಂಗಭೇದವಿಲ್ಲದೆ ಹೆಣ್ಣು ಗಂಡು ಮತ್ತೊಂದು ಮಗದೊಂದು ಅನ್ನದೆ ಎಲ್ಲರೂ ಕಲಿಯಬೇಕಾದಂಥ ಭಾಷೆ. ಈ ಭಾಷೆ ಸಂಸ್ಕೃತ ಭಾಷೆ ಮೊದಲು ನಾಡಿನಾದ್ಯಂತ ಎಲ್ಲ ಕಡೆಯೂ ಸಹ ಇದು ಸಂಸ್ಕೃತ ಭಾಷೆ ಪ್ರಚಲಿತವಾಗಿದ್ದಂಥದ್ದು. ಈಗಲೂ ಸಹ ಆಯುರ್ವೇದ ಆಗಲಿ, ಆಯುರ್ವೇದ ಶಾಸ್ತ್ರಗಳಾಗಲಿ ಅಥವಾ ಮತ್ತೊಂದು ಶಾಸ್ತ್ರಗಳಾಗಲಿ ಎಲ್ಲದು ಸಂಸ್ಕೃತದಲ್ಲೇ ಕಂಡು ಬರ್ತಕ್ಕಂಥದ್ದು. ಈಗಲೂ ಸಹ ನಾವೆಲ್ಲ ಸಂಸ್ಕೃತ ಭಾಷೆಯಲ್ಲಿ ಮಾತನಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಸಂಸ್ಕೃತ ಭಾಷೆಯನ್ನು ನಾವು ಕಲಿತೀವಿ ಅಂತಂದರೆ ಮತ್ತೊಂದು ಭಾಷೆಗಳನ್ನು ಕಲೀಲಿಕ್ಕೆ ಬಹಳ ಸುಲಭ ಆಗ್ತದೆ. ಬಹಳ ಮುಖ್ಯವಾದಂಥದ್ದು ಏನಪ್ಪ ಅಂದ್ರೆ, ಈ ಸಂಸ್ಕೃತ ಭಾಷೆ ಇದು ದೈವ ಭಾಷೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರೆ ದೇವರು ಮಾತನಾಡುವಂತಹ ಭಾಷೆ ಅಂತ ತಿಳ್ಕೊಂಡು. ಈ ಸಂಸ್ಕೃತ ಭಾಷೆ ದೇವರು ಮಾತನಾಡುವ ಭಾಷೆ ಆಗಿದ್ದು, ನಾವು ಸಂಸ್ಕೃತವನ್ನು ಕಲಿತೀವಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಸಂಸ್ಕೃತಿ ಬೆಳಿಬೇಕನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರು ಜೀವನದಲ್ಲೂ ಸಂಸ್ಕೃತ ಅವಶ್ಯಕತೆ ಇದೆ ಅನ್ನೋ ಉದ್ದೇಶಕ್ಕೆ ಈ ಶ್ರೀ ಹಾಲಸ್ವಾಮಿ ವಿರಕ್ತ ಮಠದ ವತಿಯಿಂದ ನಾವು ಸಂಸ್ಕೃತ ಶಿಬಿರವನ್ನು ಆಯೋಜಿಸಿದ್ವಿ. ಈ ಶಿಬಿರದಲ್ಲೇ ಯಾರಿಗೆ ಅಂದರೆ ಕಲಿಬೇಕು ಅನ್ನೋ ಆಸಕ್ತಿ ಉಳ್ತಕ್ಕಂಥ ಎಲ್ಲರಿಗೂ ಸಹ ಉಚಿತವಾಗಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಸಂಜೆ ಐದು ಮೂವತ್ತಕ್ಕೆ ಐದು ಗಂಟೆ ಐದು ಮೂವತ್ತಕ್ಕೆ ಚಾಲುವಾಗಿ ಆರೂವರೆಗೆ ಮುಗೀತದೆ. ಹನ್ನೆರಡನೇ ತಾರೀಕಿನಿಂದ ಈ ಶಿಬಿರ ಪ್ರಾರಂಭಗೊಳ್ಳಲಾಗಿದೆ. ತಾವೆಲ್ಲರೂ ಯಾರ್ಯಾರು ಆಸಕ್ತಿ ಉಳ್ತಕ್ಕಂಥ ಸಂಸ್ಕೃತ ಕಲಿಬೇಕು ಅನ್ನೋರು, ಇಚ್ಛೆ ಇರ್ತಕ್ಕಂಥವ್ರು ಆಸಕ್ತಿಯಿಂದ ಬಂದು ಎಲ್ಲರೂ ಕಲಿಬಹುದು ಅನ್ನೋ ಉದ್ದೇಶ ಶ್ರೀ ಹಾಲಸ್ವಾಮಿ ವಿರಕ್ತ ಮಠದ ವತಿಯಿಂದ ನಾವು ನಮ್ಮ ಬಳಗ, ಶಾಸ್ತ್ರೀಯ ಬಳಗ ಆಗಿರ್ಬೋದು, ನಮ್ಮ ಸಮಾಜದ ಬಳಗ ಆಗಿರ್ಬೋದು, ಎಲ್ಲರೂ ಸಹ ಇದನ್ನು ಈ ಮಾಧ್ಯಮದ ಮೂಲಕವಾಗಿ ತಮ್ಮೆಲ್ಲರಿಗೂ ತಿಳಿಸ್ಕೊಡಲಾಗಿದೆ. ಸರ್ಟಿಫಿಕೇಟ್ ಈಗಲೇ ನಾವೇನು ಕನ್ಸಿಡರ್ ಮಾಡಿಲ್ಲ, ಬಟ್ ಎಲ್ರಿಗೂ ಮಾತನಾಡಕ್ಕೆ ಬರುವಂಥದ್ದೇ ಬಹಳ ಮಹತ್ವದಂತ ಕೊಟ್ಟಿದ್ವಿ. ಈ ಸರ್ಟಿಫಿಕೇಟ್ ಹತ್ತು ದಿವಸಕ್ಕೆ ಸರ್ಟಿಫಿಕೇಟ್ ತೊಗೊಂಡು ನಾವು ಮತ್ತೊಂದು ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಎಲ್ಲೋ ನಾವು ತೋರಿಸಿ ಏನೂ ತೊಗೊಳಕ್ಕಾಗೋದಿಲ್ಲ. ಆದರೆ ನಮ್ಮ ಜೀವನದಲ್ಲಿ ಒಂದಿಷ್ಟು ಸಂಸ್ಕೃತ ನಮ್ಮ ನಾಲಿಗೆ ಒಳಗೆ ಬಂತಂದ್ರೆ ನಮ್ಮ ಜೀವನನೇ ಬದಲಾವಣೆ ಆಗೋದು ಒಂದು ಉದ್ದೇಶಕ್ಕೆ ಈ ಹತ್ತು ದಿವಸ ಸಮಯದವನ್ನು ನಾವು ಮಾಡಿದ್ವಿ. ಈ ಶಿಬಿರ ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ಏನು ಶಿಬಿರ ಇರ್ತದೆ, ಆ ಶಿಬಿರಕ್ಕೆ ಅದು ಒಂದು ಟೆಕ್ಸ್ಟ್ ಬುಕ್ ಅಂತ ತಿಳ್ಕೊಂಡು ಪ್ರೊವೈಡ್ ಮಾಡ್ತಾರೆ. ಅದು ನಂತರದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮಾಡುವಂಥದ್ದು ಅಂತ ವಿಚಾರ ಮಾಡಿದ್ವಿ. ಈಗ ಸದ್ಯದಲ್ಲಿ ಹತ್ತು ದಿನಗಳ ಒಂದು ಏನು ಕೋರ್ಸ್ ಇದೆ, ಅದನ್ನು ಮಾಡಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಆಯೋಜಿಸಲಾಗಿದೆ. ಶಿಬಿರನೇ ಮಾಡಬೇಕು ಯಾಕಪ್ಪ ಅಂತಂದ್ರೆ ಇದು ಸುಸಂಸ್ಕೃತವಾದಂಥ ಭಾಷೆ. ನಮ್ಮ ಜೀವನದಲ್ಲಿ ಸಂಸ್ಕೃತಿ ಬರಬೇಕಾತಂದ್ರೆ ಸಂಸ್ಕೃತವನ್ನು ಕಲಿಬೇಕು ಅನ್ನೋ ಉದ್ದೇಶ. ಮತ್ತೊಂದು ಭಾಷೆಗಳನ್ನು ನೋಡಿ ನಾವು ಇಚ್ಛಾ ಪಡ್ತೀವಿ ಆ ಭಾಷೆ ಕಲಿಬೇಕು ಅಂತ. ಆ ಮತ್ತೊಂದು ಭಾಷೆ ಕಲಿಬೇಕಾದ್ರೆ ಫಸ್ಟ್ ಸಂಸ್ಕೃತ ಭಾಷೆಯನ್ನು ಕಲ್ತ್ರೆ ಮತ್ತೊಂದು ಭಾಷೆನ ಕಲೀಲಿಕ್ಕೆ ಭಾಳ ಸರಳವಾಗಿರ್ತದೆ. ಈ ಸಂಸ್ಕೃತ ಭಾಷೆ ಯಾರಿಗೂ, ಯಾವ ವರ್ಗಕ್ಕೂ, ಯಾವ ಜಾತಿಗೂ, ಯಾವ ಮತಕ್ಕೂ, ಯಾವ ಒಂದು ಬಂಧನಕ್ಕೆ ಒಳಪಟ್ಟಿದ್ದಂಥ ಭಾಷೆ ಅಲ್ಲ ಇದು. ಇದು ಎಲ್ಲರಿಗೂ ಸಹ ಕಲಿಕೆ, ಕಲಿಸುವಂಥ ಭಾಷೆ, ಕಲಿತುಕೊಳ್ಳುವಂಥ ಭಾಷೆ. ಈಗ ಮತ್ತೂರಲ್ಲಿ ನೀವು ನೋಡಿರ್ಬೋದು, ಒಬ್ಬ ಟೈರ್ ಪಂಚರ್ ಹಾಕುವಂಥ ಮುಸಲ್ಮಾನು ಸಹ ಸಂಸ್ಕೃತದಲ್ಲಿ ಮಾತಾಡ್ತಾನೆ. ಶಿವಮೊಗ್ಗದಲ್ಲಿ ಮತ್ತೂರು ಅಂತಿದೆ, ಅಲ್ಲಿ ಹೋದರೆ ಟೈರ್ ಪಂಚರ್ ಹಾಕೋನು ಮುಸಲ್ಮಾನ್, ಅವನು ಸಹ ಸಂಸ್ಕೃತದಲ್ಲಿ ಮಾತಾಡ್ತಾನೆ. ಅಂದರೆ ಇಲ್ಲೇನು ತಿಳ್ಕೊಬೇಕು ನಾವು ಅಂದ್ರೆ, ಇದರಲ್ಲಿ ಜಾತಿ, ವರ್ಣ, ಭೇದ, ಮತ ಯಾವುದೂ ಇಲ್ಲ. ಈ ಭಾಷೆಗೆ ಮಹತ್ವ ಅಂತಂದ್ರೆ ನಮ್ಮ ಜೀವನದಲ್ಲಿ ಒಂದಿಷ್ಟು ಒಳ್ಳೆಯದನ್ನು ರೂಢಿಸ್ಕೋಬೋದು ಅನ್ನೋದು ಉದ್ದೇಶ.